ಈಗ ಹೇಳ್ತಾ ಇದ್ರೆ 7,500 ಕೊಡ್ತೀವಿ. ಅಯ್ಯೋ, 5,000ನೇ ಕೊಡಲಿಲ್ಲ, 7,500 ಕೊಟ್ಟು ಸುಳ್ಳು ಹೇಳ್ತಾ ಇದೀಯ, ಕುರುಬರಿಗೆ ಮೋಸ ಮಾಡ್ತಾ ಇದ್ದೀನಿ. ನೋಡಿ, it's A profession ಹೇಳ್ತೀನಲ್ಲ. ಸರ್ಕಾರಕ್ಕೆ ಎಲ್ಲೆಲ್ಲಿ ಆದಾಯ ಬರ್ತದೆ ಅಂತಕ್ಕಂಥದ್ದನ್ನೇ ತಿಳಿದುಕೊಳ್ಳದಂಥ ಒಬ್ಬ ಮೂರ್ಖನ ರೀತಿಯಲ್ಲಿ ಫೈನಾನ್ಸ್ ಮಿನಿಸ್ಟ್ರು ನೀನು. ನೋಡಿ, ಜಗತ್ತಲ್ಲಿ ಅತ್ಯಂತ ಹೆಚ್ಚು ಕುರಿಗಳಿರುವಂಥದ್ದು Europe, second India, second India. ಕರ್ನಾಟಕದಲ್ಲಿ 1,10,00,000 ಚಿಲ್ಲರೆ ಕುರಿಗಳಿದ್ದಾವೆ, ಆಡು ಕುರಿಗಳು. ಎಂಥ ಇವತ್ತು ಎಷ್ಟು 700 ರೂಪಾಯಿ ಇದೆಯಲ್ರಿ 1 kg ಮಾಂಸಕ್ಕೆ ಇವತ್ತು. ಇದನ್ನು ಯಾವ ರೀತಿ ಡೆವಲಪ್ ಮಾಡ್ಬೋದಾಯಿತು? ಈ ಸಮುದಾಯಗಳವರ ಆದಾಯ, ಆರ್ಥಿಕ ಬಲ ಹೆಚ್ಚು ಹೇಗೆ ಮಾಡ್ಬೋದಾಯಿತು? ಯಾವುದು ಯೋಚನೆ ಇಲ್ಲ ನಿಮಗೆ. ಸುಮ್ಮನೆ ಈ ಕುರು ಹುಡುಗರು ಜೈ ಜೈ ಕೂಕತ್ತವು, ಯಾಕೆ ಕೂಕೋತೀವಿ ಅವಕ್ಕೆ ಗೊತ್ತಿಲ್ಲ ಪಾಪ. ಅವ್ರನ್ನ ಮಂಗರಾಗಿ ಇಟ್ಬಿಟ್ಟಿದ್ದೀರ ನೀವು.